Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದು ಬಂದುಬಿಟ್ಟು ಶುಕ್ರವಾರದ ಸಂಜೆಯ ಲಾಗ್ ಆಗಿರುತ್ತೆ. ಇದು ಪಟ್ಟಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನವರಾತ್ರಿ ಹಬ್ಬಕ್ಕೆ ಅಲಂಕಾರ ಮಾಡಿರ್ತಾರಲ್ವ, ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೊರಟಿದ್ದು ಶುಕ್ರವಾರ. ಮತ್ತು ಬಂದ್ವಿ ನೋಡಿ, ಇಷ್ಟು ಜನ, ತುಂಬಾ ಜನ. ಆಮೇಲೆ ಸಂಗೀತ ನಡೀತಾ ಇತ್ತು. ಆಲ್ರೆಡಿ ಚೇರ್ಗಳೆಲ್ಲ ಹಾಕಿದ್ರು, ಯಾಕೆಂದರೆ ಕುತ್ಕೊಂಡು ಕೇಳೋಕ್ಕೆ ನೋಡೋಕ್ಕೆ ಅಂತ. ಮತ್ತು ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದರು. ಎಲ್ಲೆಲ್ಲಿ ನೋಡಿ ಹೂವಿನಿಂದನೇ ಅಲಂಕಾರ ಮಾಡಿರೋದು. ಒಟ್ಟಲ್ಲಿ ನವರಾತ್ರಿ ಹಬ್ಬಗಳಲ್ಲಂತೂ ಎಲ್ಲ ದೇವಸ್ಥಾನಗಳಲ್ಲೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದು ಅಮ್ಮನವರ ಆಗಿಬಿಟ್ರೆ ಅಂತೂ ಇನ್ನೂ ಚೆನ್ನಾಗಿ ಅಲಂಕಾರಗಳು ಮಾಡ್ತಾರೆ. ಆಮೇಲೆ ಮತ್ತೆ ಇನ್ನೊಂದು ವಿಗ್ರಹ ಐತೆ, ಆ ವಿಗ್ರಹ ಬಂದ್ಬಿಟ್ಟು ಮೆರವಣಿಗೆ ಮಾಡ್ತಾರಲ್ಲ ಆ ವಿಗ್ರಹ, ಅದಕ್ಕೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಅಲ್ಲೇ ಪ್ರಸಾದದ ಪಾತ್ರೆ ಎಲ್ಲ ತೊಳಿತಾ ಇದ್ದರು, ಪ್ರಸಾದ ಕೊಡ್ತಾಯಿದ್ರು. ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂದ್ಬಿಟ್ಟು ದೇವಸ್ಥಾನ ಸುತ್ತ ಹೋದ್ವಿ. ಅಲ್ಲೋದ್ಮೇಲೆ ಅಲ್ಲೇ ಹೇಳಿದ್ನಲ್ಲ, ಇದು ಇನ್ನೊಂದು ಕಡೆ ಇರುವಂಥ ವಿಗ್ರಹ, ಅದನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇದನ್ನೆಲ್ಲ ಸುತ್ತ ಹಾಕ್ಕೊಂಡು ಮತ್ತು ಇವತ್ತು ಬಂದುಬಿಟ್ಟು ವಜ್ರಾಂಗಿ ಅಲಂಕಾರ ನೋಡಿ ಕಾಣಿಸ್ತಾ ಇರ್ಬೋದು. ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ವಜ್ರಾಂಗಿ ಅಲಂಕಾರ ಮಾಡಿದ್ದಾರೆ ಇವತ್ತು ಶುಕ್ರವಾರ. ಪೂಜೆ ಎಲ್ಲ ಮಾಡ್ತಾಯಿದ್ರು ನಾವು ಹೋಗೋ ಟೈಮ್ಗೆ ಕೈ ಮುಕ್ಕೊಂಡು ಬೇಡಿಕೊಂಡು. ಆಮೇಲೆ ಅಮ್ಮನ್ನ ಎಷ್ಟು ನೋಡಿದ್ರು ನೋಡಬೇಕು ನೋಡಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರಲ್ವ. ಹಾಗಾಗಿ ಈ ನವರಾತ್ರಿಲಂತೂ ತುಂಬಾ ಒಂಥರ ನೋಡೋಕೆ ಇನ್ನೂ ಖುಷಿ ಆಗುತ್ತೆ. ಮಾಮೂಲಿ ದಿನಕ್ಕಿಂತ ಒಂಥರ ಈ ದಿನಗಳಲ್ಲಿ ಇನ್ನೂ ಅಲಂಕಾರ ಜಾಸ್ತಿ ಮಾಡಿಸ್ತಾರೆ, ಮಾಡಿಸೋರೆಲ್ಲ ಮಾಡಿಸ್ತಿರ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿತ್ತು ವಜ್ರಾಂಗಿ ಅಲಂಕಾರ ಇವತ್ತು. ಆಮೇಲೆ ನೋಡಿಕೊಂಡು ಅಲ್ಲಿಂದ ಪ್ರಸಾದ ಇಸ್ಕೊಂಡು ಮತ್ತೆ ಅರಳಿಕಟ್ಟೆ ಎಲ್ಲ ಸುತ್ತ ಹಾಕ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ನೋಡಿ ಇದೆಲ್ಲ ಇನ್ನೂ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಆರತಿ ಬೆಳಗೋರು ಬೆಳಗ್ಬೋದು. ಈ ಟೈಮಲ್ಲಂತೂ ತುಪ್ಪದ ಆರತಿ ಮತ್ತು ತಂಬಿಟ್ಟಿನ ಆರತಿ, ನಿಂಬೆಹಣ್ಣು ಆರತಿ, ಈ ಥರ ಎಲ್ಲ ಥರದ ಆರತಿಗಳನ್ನು ಬೆಳಗ್ಬೋದು. ಯಾವ್ಯಾವ ದಿನ ಯಾವ್ಯಾವುದು ಪ್ರೋಗ್ರಾಮ್ ಅಂತ ಅಲ್ಲಲ್ಲಿ ಬರೆದಿರ್ತಾರೆ. ಮತ್ತು ಅಲ್ಲಿಂದ ಅದೇ ಪ್ರಸಾದ ಇಸ್ಕೊಂಡ್ವಿ. ಪ್ರಸಾದ ಬಂದ್ಬಿಟ್ಟು ಬಿಸಿಬೇಳೆಭಾತ್ ಮಾಡಿದರು. ಆಮೇಲೆ ಬಿಸಿಬೇಳೆಭಾತ್ ಈಸ್ಕೊಂಡು ಮತ್ತೆ ಅಲ್ಲಿ ಮಾರಮ್ಮನಿಗೆ ಕೈ ಮುಗಿದ್ಬಿಟ್ಟು ಆಮೇಲೆ ಅರಳಿಕಟ್ಟೆ ಸುತ್ತ ಹಾಕ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಬೇರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇನ್ನು ಬನಶಂಕರಮ್ಮ ಇದೆ, ಓಂ ಶಕ್ತಿ ಇದೆ, ಅಂಬಾಮಹೇಶ್ವರಿ, ಹಿಂಗೆಲ್ಲ ತುಂಬ ದೇವಸ್ಥಾನಗಳಿದೆ. ಮತ್ತು ಇದು ಬಂದ್ಬಿಟ್ಟು ಏನೇನು ಅಲಂಕಾರ ದಿನ ಅಂದ್ಬಿಟ್ಟು ಹಾಕಿರೋದು. ನವರಾತ್ರಿ ದಿನಗಳಲ್ಲಿ ಎಲ್ಲ ದಿನವೂ ಏನೇನು ಅಲಂಕಾರ ಇರುತ್ತೆ, ಏನೇನು ಪ್ರೋಗ್ರಾಮ್ಸ್ ಇರುತ್ತೆ ಅನ್ನೋದೆಲ್ಲ ಹಾಕಿದ್ದಾರೆ. ಆಮೇಲೆ ಅದೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ರೀತಿ ದೇವರ ದರ್ಶನ ಆಯಿತು. ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಅರಳಿಕಟ್ಟೆ, ನಾನು ಹೇಳಿದ್ನಲ್ಲ, ಅರಳಿಕಟ್ಟೆ ಸುತ್ತ ಹಾಕ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಅಮ್ಮನವರ ದರ್ಶನ. ನೀವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಯಾವ ದೇವಸ್ಥಾನ ನಿಮಗೆ ಹತ್ತಿರ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ನಾಳೆ ಆದರೆ ಬನಶಂಕರಿ ದೇವಸ್ಥಾನ ಇದೆ, ಓಂ ಶಕ್ತಿ ಇದೆ, ಇನ್ನು ಅಂಬಾ ಮಹೇಶ್ವರಿ ಇದೆ, ನೋಡೋಣ ಯಾವ್ಯಾವ ದೇವಸ್ಥಾನಕ್ಕಾಗುತ್ತೆ, ಟ್ರೈ ಮಾಡ್ತೀನಿ. ನೋಡಿ, ಅರಳಿಕಟ್ಟೆ ಮರ ಅಂತೂ ದೊಡ್ಡದಾಗಿದೆ, ತುಂಬಾ ದೊಡ್ಡದು. ನಾನು ಹುಟ್ಟಕ್ಕೆ ಮುಂಚೆಯಿಂದನೂ ಇದೆ ಅಂತಲೇ ಹೇಳ್ಬೋದು, ಅಷ್ಟು ದೊಡ್ಡದು. ಅಲ್ಲಲ್ಲಿ ನಾಗರಕಲ್ಲುಗಳೆಲ್ಲ ಇಟ್ಟು ಪೂಜೆ ಮಾಡ್ತಾನೆ ಇರ್ತಾರೆ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ, ನಾನು ಹೇಳ್ದಂಗೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. Thank you for watching friends.